ಪ್ರತಿ ವರ್ಷವೂ ನಡೆಯುವ ಸದ್ಧರ್ಮ ಸಮಾಜದ ತರಳುಬಾಳು ಹುಣ್ಣಿಮೆಯು ಈ ಬಾರಿ ಭದ್ರಾವತಿ ತಾಲೂಕಿನಲ್ಲಿ ಜರುಗುತ್ತಿದೆ. ಇಂದಿನಿಂದ ಇವತ್ತಿನಿಂದ 9 ದಿನಗಳ ಕಾರ್ಯಕ್ರಮ ಭದ್ರಾವತಿಯಲ್ಲಿ ತುಂಬ ತುಂಬ ವಿಜೃಂಭಣೆಯಿಂದ ಮಾಡಬೇಕು ಅಂತ ಹೇಳಿ ನಮ್ಮ ಸಂಚಾಲಕರು, ನಮ್ಮ ವೀರಶೈವ ಮಹಾಸಭಾದ ಅಧ್ಯಕ್ಷರಾದ ವಿಜಯ್ ಕುಮಾರ್, KS Vijay Kumar ಅವರು, ಮತ್ತು ಸಂಚಾಲಕರು ರಮೇಶ್ ಮತ್ತು ಸತೀಶ್ ಹಾಗೂ ಮುಂತಾದವರು ಇನ್ನು ಕೆಲವರು ತುಂಬ ಬ್ಯುಸಿ ಇದ್ದಾರೆ ಕೆಲಸಗಳಲ್ಲಿ. ವಿವಿಧ ಸಮಿತಿಗಳಲ್ಲಿ ಕಾರ್ಯನಿರ್ವಹಿಸ್ತಿರೋದ್ರಿಂದ ಈಗ ಇನ್ನೇನು ಕೆಲವೇ ಇನ್ನೊಂದು ಅರ್ಧ ಗಂಟೆಗಳಲ್ಲಿ ಗುರುಗಳು ಪುರಪ್ರವೇಶ ಆಗುತ್ತೆ. ಆ ಕಾರ್ಯಕ್ರಮ ಶುರುವಾಗಿರೋದ್ರಿಂದ ಎಲ್ಲ ಬ್ಯುಸಿ ಇದ್ದಾರೆ. ಹಾಗಾಗಿ ಇಲ್ಲಿ ಅಚ್ಚುಕಟ್ಟಾದ ವ್ಯವಸ್ಥೆ ಈ ಬಾರಿ ಮಾಡಿದ್ದೀವಿ. ಎಲ್ಲರೂ ಸಹ ತುಂಬಾ ಮೆಚ್ಕೊಂಡಿದ್ದಾರೆ. ಪ್ರತಿ ವರ್ಷದಂತೆ ನಡೆಯೋ ಕಾರ್ಯಕ್ರಮಕ್ಕೂ ಈ ಬಾರಿ ನಡೀತಿರೋದಕ್ಕೂ ವಿಶೇಷವಾಗಿ ಭದ್ರಾವತಿಯಲ್ಲಿ ತುಂಬಾ ಸೌಲಭ್ಯಗಳು ಇದೆ, ಅಚ್ಚುಕಟ್ಟಾಗಿ ನೆರವೇರಿಸಿದ್ದಾರೆ ಸಮಿತಿಯವರು ಅಂತ ಹೇಳ್ತಾ ಇದ್ದಾರೆ. ಈ ಕಡೆ ಕಾರ್ಯಕ್ರಮದ ಬಲಭಾಗಕ್ಕೆ ಪಗೋಡಿ ಅಂತ ಅಂದ್ಬಿಟ್ಟು ಒಂದು ವ್ಯವಸ್ಥೆ ಮಾಡಿದ್ದೀವಿ. ಅಲ್ಲಿ ಜ್ಞಾನ ಶಿಬಿರ ಮತ್ತೆ ರಕ್ತ ಶಿಬಿರ ಅವನ್ನೆಲ್ಲ ಏರ್ಪಾಡು ಮಾಡಿದ್ದಾರೆ. ಮತ್ತೆ ಕೃಷಿ ಮೇಳ ವಿಶೇಷವಾಗಿ ಈ ಸದ್ಧರ್ಮ ಪೀಠದ ಭಕ್ತರೆಲ್ಲರೂ ಕೃಷಿ ಕುಟುಂಬದಿಂದನೇ ಬಂದಿರೋರು, ಕೃಷಿಯಲ್ಲೇ ಅವರು ಜೀವನ ನಡೆಸ್ತಿರೋದು. ಹಾಗಾಗಿ ಕೃಷಿಗೆ ನಮ್ಮ ಮಠದಲ್ಲಿ ತುಂಬಾ ಆದ್ಯತೆ ಇದೆ. ಹಾಗಾಗಿ ಅಚ್ಚುಕಟ್ಟಾದ ವ್ಯವಸ್ಥೆಯನ್ನ ಮಾಡಿದ್ದಾರೆ. ಇಲ್ಲಿ ಅಮೃತ್ ಸ್ಟಾಲ್ ಇಂದ ಈಗ ನಿಂತ್ಕೊಂಡು ಮಾಡ್ತೀನಿ. ಅವರು ನಮ್ಮ ಸ್ನೇಹಿತರು. ಅವರು ಅಮೃತ್ ಆರ್ಗನೈಸೇಷನ್ ಫರ್ಟಿಲೈಸರ್ಸ್ ಅವರು. ಅವ್ರದ್ದು ತುಂಬಾ ಚೆನ್ನಾಗಿ ಫರ್ಟಿಲೈಸರ್ಸ್ ಇದೆ, ಮತ್ತೆ ಆಯುರ್ವೇದಿಕ್ ಸಾವಯವ ಆರ್ಗ್ಯಾನಿಕ್ ಸಾವಯವ ಗೊಬ್ಬರಗಳು ಸಿಗುತ್ತೆ. ಅವ್ರು ನಾನು ನೋಡ್ತಾ ಇರ್ತೀನಿ, ಅವ್ರು ಯಾವಾಗ್ಲೂ ಎಲ್ಲೇ ಕೃಷಿ ಮೇಳ ಆದಾಗ್ಲೇ ಆಗ್ಲಿ ನಮ್ಮ ಮಠಕ್ಕೆ ಸದ್ಭಕ್ತರವರು, ಪರ್ಮನೆಂಟ್ ಆಗಿ ಅವ್ರು ಭಕ್ತರಾಗಿರೋದ್ರಿಂದ ಇದಕ್ಕೆ ತುಂಬಾ ಆದ್ಯತೆ ಕೊಡ್ತಾರೆ, ಅಚ್ಚುಕಟ್ಟಾಗಿ ಮಾಡ್ತಿದ್ದಾರೆ. ಬಂದ್ರೆ ಒಂದ್ಸಲಿ ತರಳಬಾಳು ಹುಣ್ಣಿಮೆಗೆ ಬಂದ್ರೆ ಇವ್ರ ಸ್ಟಾಲ್ನ ಒಂದು ಭೇಟಿ ಮಾಡಿ, ತುಂಬಾ ಚೆನ್ನಾಗಿ ಆರ್ಗ್ಯಾನಿಕ್ ಕೃಷಿ ಇದು ಸಿಗುತ್ತೆ. ಹಾಗಾಗಿ ಬಲಭಾಗದಲ್ಲಿ ತಿಂಡಿ ತಿನಿಸಿನ ಸ್ಟಾಲ್ಗಳಿದ್ದಾವೆ. ಮತ್ತೆ ಎದುರುಗಡೆ ಒಂದು 25 ಎಕರೆಯಷ್ಟು ಪಾರ್ಕಿಂಗ್ ಸೌಲಭ್ಯ ಇದೆ. 4 ದಿಕ್ಕಿನಲ್ಲಿ ವಾಹನಗಳಿಗೆ ಹೋಗ್ಲಿಕ್ಕೆ ಮತ್ತೆ ಬರ್ಲಿಕ್ಕೆ ತುಂಬಾ ವ್ಯವಸ್ಥೆ ಅಚ್ಚುಕಟ್ಟಾಗಿ ಮಾಡಿದ್ದಾರೆ. ಇದನ್ನು ಸದುಪಯೋಗ ಪಡಿಸ್ಕೊಂಡು ಸಮಾಜದ ವಿವಿಧ ಸ್ತರಗಳಲ್ಲಿ ಇರ್ತಕ್ಕಂಥ ನಾಯಕರುಗಳು, ಸಮಾಜ, ಎಲ್ಲಾ ಸಮಾಜದ, ಇದು ಸದ್ಧರ್ಮ ಸಮಾಜದಿಂದ ಮಾಡ್ತಿರೋದು ಅಂತಂದ್ರೆ ಇದು ಯಾವಾಗ್ಲೂ ಒಂದು ಜಾತಿ ಸೀಮಿತ ಅಲ್ಲ, ಇದು ಸರ್ವಧರ್ಮ ಸಮ್ಮೇಳನ ಅನ್ನೋದೇ ವಿಶೇಷ. ಹಾಗಾಗಿ ಎಲ್ಲ ಸಮಾಜ ಬಾಂಧವರು ಇದರಲ್ಲಿ ಒಗ್ಗೂಡ್ತಾರೆ. ಎಲ್ಲರಿಗೂ ಬೇಕಾಗಿರತಕ್ಕಂಥ ಸಾಹಿತ್ಯ, ಕಲೆ, ನಾಡು ನುಡಿ ಅದ್ರ ಬಗ್ಗೆ ಚರ್ಚೆ ಆಗುತ್ತೆ. ಜನಪದ ಕಲಾ, ಸಾಹಿತ್ಯ, ಸಂಸ್ಕೃತಿ ಇವನ್ನೆಲ್ಲ ಜ್ಞಾನದಾಸೋಹ. ಟೋಟಲ್ ಆಗಿ ಹೇಳ್ಬೇಕು ಅಂದ್ರೆ ಜ್ಞಾನದಾಸೋಹ. ಅದಕ್ಕೆ ಆದ್ಯತೆ ಕೊಟ್ಟಂತ ಏಕೈಕ ಮಠ ಅಂತಂದ್ರೆ ನಮ್ಮ ಸದ್ಧರ್ಮ ಸಮಾಜ ಸಿರಿಗೆರೆ ಮಠ. ಅದೇ ಹಿನ್ನೆಲೆಯಲ್ಲಿ ಇವತ್ತು ಸಹ ನಡ್ಕೊಂಡ್ ಬಂದಿದೆ. ಇದಕ್ಕೆ ನಾಡಿನಾದ್ಯಂತ ಭಕ್ತರು ಮತ್ತೆ ರಾಜಕಾರಣಿಗಳು ಸಹ, ಸಾಹಿತಿಗಳು ಎಲ್ಲರೂ ಸಹ ಅದಕ್ಕೆ ಪ್ರೋತ್ಸಾಹ ಕೊಟ್ಕೊಂಡು ಬಂದಿದ್ದಾರೆ. ಈ ಮಠದಲ್ಲಿ ವಿಶೇಷತೆ ಇದೆ, ಪ್ರತಿಯೊಬ್ಬರಿಗೂ ಮನಮುಟ್ಟುವಂಥ ಕಾರ್ಯಕ್ರಮಗಳು ಮಾಡ್ತಾರೆ. ಹಾಗಾಗಿ ಅದನ್ನು ತುಂಬ ಅಪ್ಕೊಂಡು ಇವತ್ತೇ ತುಂಬ ಹರ್ಷಿತವಾಗಿ ಎಲ್ಲರೂ ಸಹ ಇದರಲ್ಲಿ ಪಾಲ್ಗೊಂಡಿದ್ದಾರೆ. ಅದು ನಮ್ಮ ಸೌಭಾಗ್ಯ ಅಂತ ಅನ್ಬೇಕು ಭದ್ರಾವತಿಯಲ್ಲಿ ನಡೀತಿರೋದು. ಇದಕ್ಕೆ ಎಲ್ಲರೂ ಸಹ ಕರ್ನಾಟಕದಾದ್ಯಂತ ಮತ್ತೆ ಇವತ್ತಿನಿಂದ ನಡೆಯುವ ಭದ್ರಾವತಿಯಲ್ಲಿ ಇರ್ತಕ್ಕಂಥ ಕಾರ್ಯಕ್ರಮಕ್ಕೆ ಆದಷ್ಟು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿ ಕಳಿಸಿಕೊಡ್ಬೇಕೆಂದು ತಮ್ಮಲ್ಲಿ ಪ್ರಾರ್ಥನೆ.
ಹೆಸರು, ಡೆಸಿಗ್ನೇಷನ್ ಹೇಳಿ.
ನನ್ನ ಹೆಸರು ಜಗದೀಶ್ ಪಾಟೀಲ್ ಅಂತ ಅಂದ್ಬಿಟ್ಟು, ಜಗದೀಶ್ ಪಾಟೀಲ್ ಜನ್ನಾಪುರ, ಅಖಿಲ ಭಾರತ ವೀರಶೈವ ಮಹಾಸಭಾ ಡೈರೆಕ್ಟರ್, ತಾಲೂಕು ಘಟಕ.